ಓ ಕಮಲಕ್ಕ.
ಮಗ, ಏನ್ ಮಾಡ್ತಿದ್ದಿ?
ಓ, ಅಂಗಡಿಲಿ ಏನು ಮಾಡಾನೆ ಕೂತೀವಿ, ವ್ಯಾಪಾರ ವ್ಯಾಪಾರ ಮಾಡ್ತಾವನಿ.
ಪರವಾಗಿಲ್ವಪ್ಪ, ನಿಂದೆ ಪರವಾಗಿಲ್ಲಕ್ಕ, ಸುಮ್ಕಿರ್ ಕೆಲ್ಸ ನಳ್ ಕೆಲ್ಸ.
ಏ, ಹ್ಞೂ, ಏನು ಸುಮ್ಕಿರಕ, ಏನು ವ್ಯಾಪಾರ ಏನು ಅಷ್ಟೇನಿಲ್ಲ ಕತೆ. ಏನಕ್ಕ, ಏನು ಬೇಕು?
ಅಯ್ಯೋ, ಏನು ಬೇಡ ಕಣ್ ಮಗ, ಸಾಮಾನೇನು ಬೇಡ.
ಮತ್ತೆ ಇನ್ನೇನಕ್ಕ, ಇನ್ನೇನು ಬೇಕು?
ಅಯ್ಯೋ, ಏನಿಲ್ಲ ಕಣ್ ಮಗ, ಇದು ಒಂದ್ 2000 ರೂಪಾಯಿ ದುಡ್ಡು ಕೊಡು ಮಗ.
ಅಯ್ಯೋ ಇಲ್ಲ ಕನಕ, ಪಾಪ ಸುಮ್ಮನೆ ಹೇಳೋದಲ್ಲ, ಎಲ್ಲಿ ಬಂದು ನನಗೆ ದೇವ್ರನಿಗೂ ಇಲ್ಲ ಕನಕ. ಅಯ್ಯೋ, ಆಗ ವ್ಯಾಪಾರದಲ್ಲಿ ಬರೋ ದುಡ್ಡಲ್ಲಿ ಸಾಮಾನು ತಂದು ಹಾಕದೇ ಆಗದೆ, ಬರೀ ಬಂಡವಾಳ ಹಾಕಕ್ಕೆ ಕುಂತೀನಿ ಕನಕ. ಏನು ಮಾಡಿರಿ, ಜಾಸ್ತಿ ವ್ಯಾಪಾರನೂ ಹಾಕಿಲ್ಲ, ಭಾಳ ತೊಂದರೆ ಆಗ್ಬಿಟ್ಟದೆ ಕಣ್ ಕಮಲಕ್ಕ. ನನ್ನ ತಮ್ಮತ್ರ ಕಾಸಿಲ್ಲ, ಕಾಸು ಬಿಟ್ಟು ಇನ್ನೇನು ಬೇಕು ಸಹಾಯ ಕೇಳಕ್ಕ ಮಾಡದ ಮಾತ್ರ, ಕಾಸು ಮಾತ್ರ ಇಲ್ಲ ಕಣಕ್ಕ, ಬೇಜಾರು ಮಾಡ್ಕೊಬೇಡ.
ಅಯ್ಯೋ, ಒಂದು ಸಂಘ ಬಿದ್ಬಿಟ್ಟದೆ ಕಣ್ ಮಗ, ನಿಮ್ಮ ಅಣ್ಣನೂ ಸುಮಾರು ದಿವಸದಿಂದ ಕೆಲ್ಸಕ್ಕೆ ಹೋಯ್ತಲ್ವಾ, ಏನ್ ಮಾಡಿ ತಲೆ ಕೆಟ್ಟೋದಂಗೆ ಆಗತ್ತೆ. ಇಲ್ವಪ್ಪ ಹಂಗಾರೆ?
ಇಲ್ಲ ಕಣಕ್ಕ, ದೇವ್ರನ್ಗೂ ಇಲ್ಲ.
ಅಯ್ಯೋ, ಬಡ್ಡಿ ಸೇರ್ಸ ಕೊಟ್ಟಂಗೆ ಕೊಡು ಮಗ. 10 ರೂಪಾಯಿನಾಗೆ ಕೊಡ್ತೀನಿ ಕೊಡು. ಈಗ ಬೇರೆಯವ್ರಿಗಾಗಿದ್ರು 10 ರೂಪಾಯಿನಾಗೆ ಕತೆ. ಈಗ ಯಾರು ತಾವು ಇಸ್ಕೊಂಡ್ರು 10 ರೂಪಾಯಿನಾಗೆ ಕತ್ ಕೊಡೋದು ಕೊಡು. ಒಂದು 2000 ರೂಪಾಯಿ ಕೊಡು ಇಲ್ಲಿ. ಬೇಕಾದ್ರೆ ಬಡ್ಡಿ ಹಿಡ್ಕೊ ಮುಂದಾಗೆ, 1800 ಕೊಡು, 200 ರೂಪಾಯಿ ಬಡ್ಡಿನೇ ಇಟ್ಕೊ, 2000 ರೂಪಾಯಿ ಲೆಕ್ಕ. ಇನ್ನೇನು ಇವತ್ತು ಕರೆಕ್ಟಾಗಿ ತಿಂಗಳಿಗೆ ನಿನ್ನ ಅಂಗಡಿ ತಗ ದುಡ್ಡು ತಂದು ಕೊಟ್ರೆ ಸರಿ ಅಲ್ವಪ್ಪ?
ಹ್ಞೂ, ಬಡ್ಡಿ ಕೊಡ್ಬೇಕಾಗಿತ್ತಕ್ಕ ಇದ್ದಿದ್ರೆ, ನಿಜಕ್ಕೂ ಇಲ್ಲ, ದುಡ್ಡಿಲ್ಲಕ್ಕ, ಸುಮ್ಕಿರು. ಹೌದು, ನಿಂತ ಬಡ್ಡಿ ಇಸ್ಕೋಬೇಕಾಗಿತ್ತ ನಾನು, ಸುಮ್ ಕುತ್ಕಕ್ಕ ಇಲ್ಲ ಕತೆ.
ಅಲ್ಲ, ಇಷ್ಟೊಂದೇ ಬಂಡವಾಳ ಹಾಕೊಂಡು ಕುಂತಿದ್ದಿ, 2000 ರೂಪಾಯಿ ದುಡ್ಡಿಲ್ಲ ಅಂದ್ರೆ ಹೆಂಗಪ್ಪ? ನನ್ನ ಮೇಲೆ ನಂಬಿಕೆ ಇಲ್ವೇನೋ ಬಿಡು ನಿನಗೆ.
ನಂಬಿಕೆ ಪ್ರಶ್ನೆ ಎಲ್ಲ ಕಣಕ್ಕ, ಇದ್ರೆ ಕೊಡ್ಬೋದು, ಇಲ್ದೋದ್ರೆ ಎಲ್ಲ ತಂದು ಕೊಡನೆ. ಅಯ್ಯೋ, ನನಗೆ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟದೆ ಕಣ್ ಕಮಲಕ್ಕ, ನಿನ್ಗೆ ಗೊತ್ತಿಲ್ಲ ಏನು ಮಾಡಿ.
ಮಗ, ಅಂತಾನೆಯ ಒಂದು ದಿವಸ ಹೇಳದ್ನೆ ಮರ್ತ್ಬಿಟ್ಟೆ. ನಾಳೆಗೆ ನಮ್ಮ ಚಿನ್ನುಗೆ ಒಂದು ಸೀರೆ ತಕೊಳಕ್ಕೆ ಅಂತ ಮೈಸೂರಿಗೆ ಹೋಯ್ತಾನೆ ಕಣ್ ಮಗ. ಒಂಚೂರು ಲಾತನ್ ಕಳಿಸ್ಕೊಡು ನನಗೆ, ಅದು ಯಾವುದು ತಗ್ಗೇಕ್ ಬರೇಕಿಲ್ಲ ಸೀರೆಯ. ಲಾತನ ತಕೊಡ್ತಾಳೆ ಅಂತ ಕಣ್ಣ ಗೋವಿಂದ, ಕರ್ಕ ಹೋಗೋಣ.
ಅಯ್ಯೋ ಇಲ್ಲ ಇಲ್ಲ, ನಮ್ಮ ತಾತನೂ ಇಲ್ಲ, ಮನೆ ತಗೋ ಸಮಯ ಸರ್ ಯಾರಕ್ಕ.
ಅಲ್ಲ ಕಣ್ ಮಗ, ಹೊಸಿಗೆ ಅದು ಏನು ನೇರ್ಪ್ ಮಾಡ್ಬಿಟ್ಟು ಹೋಯ್ತೀವಿ. ಬೇಕಾರೆ ಬೇಕಾದ್ರೆ ನಮ್ಮ ಕೊಟ್ಟಿಗೆ ಕಟ್ಟಕ್ಕು, ನಮ್ಮ ಹಸಿನ ಜೊತೆಗೆ ಅದುವೇ ಮೇವು ಮೇಕಂದ್ ಇರ್ತದಂತೆ.
ಅಯ್ಯೋ ಇಲ್ಲ ಕತ್ ಬಿಡಕ್ಕ, ನಾನೇ ಕರ್ಕೊ ಹೋಯ್ತೀನಿ ಅವಳನ್ನ, ಮೈಸೂರು ಕರ್ಕೊಂಡು ಹೋಗ್ಬೇಕು, ಅವಳಿಗೂ ಸೀರೆ ಗೀರೆ ತಕೊಡ್ಬೇಕಲ್ಲ. ಒಂದು ಕೆಲಸ ಮಾಡು, ಬೇಕಾದ್ರೆ ದುಡ್ಡು ನನ್ನ ಕೈಲಿ ಕೊಡು, ಹೋಗಿ ಇಸ್ಕೊ ಹೋಯ್ತೀನಿ, ತಂದು ಕೊಟ್ಟಂಬಿಡು ಸೀರೆಯ.
ಓ, ಲಾತನ್ ಕರ್ಕ ಹೋದಿ ಹೆಂಗಾರ ನೀನುವೇ?
ಹಾಂ, ಅವಳನ್ನ ಕರ್ಕೊ ಹೋಯ್ತೀನಿ. ನಮ್ಮ ನಕ್ಷತ್ರನ್ಗೆ, ನಮ್ಮ ರಶ್ಮಿಗೆ, ಇವಳಿಗೆ ಒಂದು ಸೀರೆ ತಗೊಳ್ಳಿ ಒಂದೊಂದ ಅಂತ.
ನಿಮ್ಮ ಹೆಸರತ್ತೆಗೆ?
ಅವ್ರಿಗೆ ನಮ್ಮ ಅವ್ವ ತಂದಂತೆ, ನಾ ಸದ್ಯಕ್ಕೆ ಇವ್ರು ತಗೊಡ್ತೀನಿ, ಆಮೇಲೆ ನೋಡದ.
ಅಯ್ಯೋ, ಇನ್ನೇನು ಮಾಡಿ ಮಗ, ಇದ್ದಿದ್ದ ಇದ್ದಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲಿ ಬಂದದ್ ನಿನ್ಗೆ ಎಲ್ಲಾರ್ಗು ಸೀರೆ ತರಬೇಕು ಅಂದ್ರೆ ಹೊಸಿ ದುಡ್ಡು ಆದದ? 10,000 20,000 ಕಂಟು ಬೇಕು ನಿಮ್ಮ ನೆಂಟ್ರನ್ನವ್ರಿಗೆಲ್ಲ ತತ್ತೀನಿ ಅಂದ್ರೆ. ಏನು ಮಾಡಕ್ ತರಕೋದಿ ಎಲ್ಲವ ಗೌರಿ ಹಬ್ಬಕ್ಕೆ?
ಇಲ್ಲ ಕಣ್ಕಂಬ್ಲಕ್ಕ, ಅವ್ರಿಗೆಲ್ಲ ಯಾಕೆ ತೊಂದರೆ ಎಸದತ್ತಿಗೆ ನಮ್ಮ ಅಮ್ಮ ಏನೋ ತತ್ತೀನಿ ಅಂದ್ರೆ ನಮ್ಮ ಅವ್ವ ತಂದ್ರೆ ತರ್ಬೋದು.
ಸರಿ ಕಣ್ ಮಗ, ಆಯ್ತು. ಅದಕ್ಕೆ ಬಂದೆ ಕಳಿಸ್ಕೊಟ್ಟಿದ್ರೆ ಹೋಗ್ಬಿಟ್ಟು ಬರ್ತಿತ್ತಿಲ್ವಾ? ನಮ್ಗೆ ಕಟ್ ಕಳ್ಸಕ್ ನಿನ್ಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಕಣ್ ಬಿಡು.
ಏ ನಂಬಿಕೆ ಪ್ರಶ್ನೆ ಇಲ್ಲ, ಯಾರು ಲತಾ ಹೇಳೋದ್ಲ ಕೇಳ್ಕೊಬ್ರ ಗಟ್ಟಿ ಅಂತ.
ಅಯ್ಯೋ ಪಾಪ, ಅವೆಣ್ಣಿನ ಮೇಲೆ ಯಾಕಪ್ಪ ಇಲ್ದೋದ್ ಮಾತಾಡ್ಬೇಕು ಕಂಡವ್ರ ಹೆಣ್ಮಕ್ಳ ಮಗೆ? ನಾವ್ ಹಂಗೆಲ್ಲ ಇಲ್ದೋದ್ ಮಾತಾಡ್ಬಾರ್ದು ಮಗ, ಯಾವುದೇ ಕಾರಣಕ್ಕೂ ಇಲ್ಲ ಕಣ್ ಮಗ. ಅವಳು ಹೇಳಿಲ್ಲ, ನಾನು ಚಿನ್ನನ್ಗೆ ಫೋನ್ ಮಾಡದ್ನ, ಚಿನ್ನು ಹಿಂಗೆ ಸೀರೆ ತಗೊಳ್ವೆ ಬವ್ವ ಅಂತ. ಅವಳಂದ್ಲು, ನನಗೆ ಬರಕ್ ಟೈಮ್ ಇಲ್ಲ ಕಣಮ್ಮ ಅಂತ ಅಂದ್ಲು. ದುಡ್ಡನಾರೇ ಫೋನ್ಗೆ ಹಾಕಿಸ್ಬಿಡ್ತೀನಿ 1,000 ರೂಪಾಯ, ಅಲ್ಲೇ ತಕೋವ ಒಂದ ಅಂದೆ. ಹೋಗಮ್ಮ, ಯಾರು ಹೋದರು. ಈಗ ಹೋದ್ರೆ ನಿಂದು 1,000 ರೂಪಾಯಿ ನಚ್ಕೊ ಹೋದ್ರೆ ನಂದು 5,000 ರೂಪಾಯಿ ಖರ್ಚಾಯ್ತದೆ, ದುಡ್ಡಿಲ್ಲ. ಅದು ಇದು ಅಂತೆಲ್ಲ ತಗೊಳಕ್ಕೆ ಆಸೆ ಆಯ್ತದೆ, ತಗೊಳ್ಳಕ್ಕೆ ತಗೊಂಡಿಲ್ಲ ಅಂದ್ರೆ ಅದೇ ಒಂದು ಮಕ್ ಮುನ್ಸಾಯ್ತದೆ. ತಗ ಬಂದ್ರು ಒಂದು ಸೀರೆ ಯಾವ್ದಾರು ತಗ ಬರೋಗು ಅಂತ ಅಂತಾಳೆ. ಆಮೇಲೆ ಉಟ್ಕೊಳಕಿಲ್ಲ ಕಣ್ಮಗ ಅವಳು, ತಂದೆ ಸೀರೆ ಒಪ್ಪಕ್ಕಿಲ್ಲ, ಹಂಗದೆ ಹಿಂಗದೆ ಅಂತಾಳೆ. ಅದಕ್ಕೆ ಲತ್ತನ್ಗಾರ ಗೊತ್ತು, ಚೆನ್ನಾಗಿ ಸರಕ್ ಸರ್ ಮಾಡ್ತಾಳಲ್ಲ, ಅದಕ್ಕೆ ಕರ್ಕೊಂಡು ಹೋಗೋದ ಅಂದ್ಬಿಟ್ಟು ಕೇಳಕ್ ಬಂದೆ. ನೀ ನೋಡ್ರಿ ಹಿಂಗಂತೀಯಲ್ಲ, ಬೇಡ ಬಿಡಪ್ಪ, ಆಯ್ತು ಹೋಗ್ಬಿಟ್ಟು ಬಾ ಅತ್ತಾಗೆ. ಲತಾ ಏನು ಹೇಳಲೇ ಇಲ್ವಲ್ಲ ದಿನ ಶಾಪಿಂಗ್ ಕರ್ಕೊ ಹೋಯ್ತಿದಿ ಅಂತ?
ನಾನೇನು ಹೇಳಿಲ್ಲ, ನೋಡ್ತೀನಿ ಇವತ್ತು. ಇವತ್ತಾದ್ರೆ ಇವತ್ತು ಕರ್ಕೊ ಹೋಗ್ಬಿಟ್ಟು ಬರೋದು ಅನ್ಕೊಂಡಿವ್ನಿ.
ಕರ್ಕೊಂಡು ಹೋಗ್ ಮಗ, ಪಾಪ ಬೆಣ್ಣೆ ಎಲ್ಲಿ ಓದೋದು ಹೊಟ್ಟೆ ಹೋಯ್ತದೆ ಅದು ನೋಡಿದ್ರೆ. ಪಾಪ ಈಗ ಹೊಸ ಎಳ್ದಾಡ್ತಾ ಕುಂತದೆ ಮಗ್ಗ ಎಸ ಎಲ್ಲಾನು ಎಳ್ದಾಡ್ಬೇಕು ಪಾಪ, ಅದಕ್ಕೂ ಭಾಳ ತೊಂದರೆ ಅಲ್ವಾ? ಈ ಅದಕ್ಕೂ ಆಸೆ ಆಕಾಂಕ್ಷೆ ಇರ್ತವೆ ಕಣವ, ಅರ್ಥ ಮಾಡ್ಕೋಬೇಕು. ನಾನು ಹೇಳೋದು ಒಂದು, ನಿಮ್ಮ ಅಣ್ಣ ಇಲ್ಲಿ ಗಂಟ್ಲು ಎಲ್ಲಂದ್ರೆ ಎಲ್ಲಿಗೂ ಕರ್ಕೊ ಹೋಯ್ಕಿಲ್ಲ, ನನಗೆ ಎಲ್ಲರೂ ಕರ್ಕೊಂಡು ಹೋದ್ರೆ ಸಾಕಲ್ಲಪ್ಪ ಅನಿಸ್ತದೆ, ಹಂಗಲ್ವಾ? ಪಾಪ ಕರ್ಕೊ ಹೋಗುಲ ಆತನ. ಅವಳೊಂಥರ ಒಳ್ಳೆ ಹೆಣ್ಣು ಕಣಪ್ಪ, ಒಳ್ಳೆ ಮಗಳು ಪಾಪ, ನನಗೆ ಭಾಳ ಒಳ್ಳೆಯವಳು. ಮನ್ಸು ನೋವು ಮಾಡ್ಬಿಡ್ದು ನೋಡಿ, ಎರಡನೇ ಸಂಬಂಧ ಅಂತ ಗೊತ್ತಿದ್ರು ನಿನ್ನ ಮದುವೆಗಳೇ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕಲ್ವ ನೀನು? ಅವ್ರ ಮಾತು ಕೇಳ್ಕೊಂಡು ಹೇಳ್ತಿ ಮಕ್ಳು ಬಿಟ್ರು ಹೇಳ್ಕೆ ಮಾತು ಕಟ್ಕೊಂಡು ಅನ್ನಂಗೆ ಮಾಡ್ಕೋಬೇಡಪ್ಪ, ಪಾಪ ಚೆನ್ನಾಗಿ ನೋಡ್ಕೋಬೇಡ. ನೋಡಿದ್ರು ಅಟ್ಟುರಿತದೆ ನನ್ನಂಗೆ ಪಾಪ. ಅದು ಒಂದಕ್ಕೂ ಒಂದು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಆದಿಗೆ ಹೋಯ್ಕಿಲ್ಲ, ಮುಗ ಪರಿ ಹಂಗಂದೆ. ನಾನು ನೋಡ್ತೀನಲ್ಲ, ಅಯ್ಯೋ ಮಾತಾಡ್ಸಿದ್ರೆ ಮಗ ನನಗೆ ಅಯ್ಯೋ ಅನ್ನಿಸ್ತದೆ ಕಣ್ಮಗ. ಅಂತೆ ಮಗಳನ್ನ ನಿನ್ನ ನೋಯಿಸಬೇಡ, ಚೆನ್ನಾಗಿ ನೋಡ್ಕೊ ಮಗ, ಚೆನ್ನಾಗಿ ನೋಡ್ಕೊ. ನೋಡಿ ಹೊಸ ಪಸ ಎಳ್ದಾಡ್ಕೊಂಡು ಹೆಂಗಿದ್ದದು. ಇನ್ನು ಬೇರೆದಾಗಿರು ಮಾಡ್ತಿದ್ರ ಕೆಲಸ ಮಾಡ್ತಿದ್ರ ಹೇಳು?
ಇದೇನಂಟ ಹಿಂಗಂತೀರಿ? ಯಾಕೆ ಮಾಡಿದ್ರೇನು? ನಮ್ಮನೆ ಬಂಗ ನಾವು ಮಾಡ್ತಾನೆ, ಇನ್ಯಾರು ಮಾಡೋರು? ಅದಲ್ದೇ ನಮ್ಮ ರುಸ್ಮಿ ಹೆಂಗೆ ಮಾಡ್ಕೊಬೋದಳು? ಅವಳಿಗಿಂತ ಏನು ದೊಡ್ಡ ಇವಳ ಅವಳು ಮಡಿ ಬಂಗವ. ರಶ್ಮಿ ಹೆಂಗೆ ಮಾಡ್ಕೊಬೋದಳು? ಅದು ಅಷ್ಟು ಶ್ರೀಮಂತರ ಮಗಳು, ಆದರೂ ಒಂದು ಚೂರು ಅಹಂಕಾರ ಇಲ್ಲ ಹೆಣ್ಗೆ. ತಪ್ಪಿಗೆ ಊರ ತವಿಂದ ಎಲ್ಲನೂ ಮಾಡ್ತದೆ ಹೆಣ್ಣು. ಅದಕ್ಕಿಂತ ಏನಿಲ್ಲ ಹಾಕಂಟಿ. ನಮ್ಮನೆ ಭಂಗ ಮಾಡೋಕ್ಕೆ ನಮ್ಗೇನು ನಾಚಿಕೆ ಆಂಟಿ? ಹಾಂ, ರಶ್ಮಿ ಸುಮ್ಮನೆ ಹೇಳೋದಲ್ಲ, ಯಾವ ಥರ ಮಾಡ್ಕೊಬೋತಾಳೆ ಗೊತ್ತಾ? ಇವಳೆಯ ಬರೀ ತಟ್ಕಿ ತಟ್ಕಿ ಮಾಡ್ಕೊಂಡು ಮಾಡ್ಕೊಂಡು ಹೇಳ್ತೀರಿ. ಅವತ್ತು ಸೀರೆ ತಗೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ ಬಾ, ಸೀರೆ ತಗೊಂಡು ಹೋಗಕ್ಕೆ ಓಟ್ ಬರೋದ ಅಂದ್ರೆ ಬರೋಕಿಲ್ಲ ಅಂತ ಯಾವ ಥರ ಆಡ್ತಾಳಲ್ಲ ಅನ್ಕುಟ್ಲೆ. ಹಾಂ.
ಅದಕ್ಕೆ ಮಗ ಸರಿ ಬಿಡು, ಎಲ್ಲ ಕರ್ಕೊಂಡೋರು ಸಾಕಲ್ಲಪ್ಪ ಅನಿಸ್ತದೆ ನಮಗೆ. ಬಂದ್ರೇನಂತೆ ಕರ್ದಾಗ ಬರ್ಬೇಕು ತಾನೆ ಅವಳು. ಅವಳು ಸರಿ ಅದೊಳ್ಕದ್ ಬಿಡು. ಆಯ್ತು, ಇನ್ನೇನು ಮಾಡಿಯಪ್ಪ, ತಾಯಿ ತಬ್ಲಿ ಕರ್ಕೊಂಡು ಹೋಗತ್ತಾಗೆ. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದ ಒಂದು ಸಂಸಾರ ಅನ್ನೋದು ಒಂದು ಮಾತು ಬರ್ತದೆ ಹೋಯ್ತದೆ ಅಪ್ಪ. ಹ್ಞೂ, ಹೋಗು ಕರ್ಕೊಂಡು. ಇನ್ನೇನು ಮಾದೇವ ಬಂದನ ಹಬ್ಬಕ್ಕೆ?
ಏನು ತಮ್ಮಿಲ್ದಾರೆ ಹಬ್ಬ ಮಾಡಕ್ಕದ? ಅವ್ನು ಇಲ್ದವಕ್ಕೆ ಮನೇಲಿ ಬಿಕೋ ಅನ್ನಂಗೆ ಆಯ್ತದೆ. ನಮ್ಮ ಅಜ್ಜಿಯರ್ ಬೇರೆ ಹೋಗಿ ಅಲ್ಲಿ ಮೈಸೂರಲ್ಲಿ ಸೇರ್ಕೊಬಿಟ್ಟಾರೆ. ಇಲ್ಲಿ ಹೊಸಿ ಬೇಜಾರಾಕಿಲ್ಲ ಕನಟಿ.
ಓ, ಅದು ನಿಜ ಬೇಕಾದ್ ಬಿಡಪ್ಪ.
ಇದೇ ಸಾವಿತ್ರಮ್ಮ ಹೋಗು, ಇಷ್ಟು ದಿವಸ ಉಳ್ಕೊಬಿಟ್ಟದೆ.
ಮಗಳು ಮನದೇ, ಮಗಳು ಮನದೇ.
ಸರಿ ಸರಿ, ಇರಲಿ ಸುಮ್ಕಿರಿ. ವಯಸ್ಸದ ಕಾಲದಲ್ಲಿ ಎಲ್ಲ ಕಾಲ ಕಳಿ.
ಅಯ್ಯೋ ಕಳಿಲಾಕಪ್ಪ ಕಾಲವ ಬೇಡ ಅಂದಿದ್ದ ನಾನು. ಏನೋ ಮಗನೂ ಅವನು ಜಗಳಾಡ್ಕೊ ಹೋಗಿರೋದು.
ಏನು ಅಣ್ಣ ಜಗಳಾಡಿದದ ಯಾಕೆ?
ಅಯ್ಯೋ ಯಾಕೆ ಅಂದರೆ ಸಣ್ಣ ಪುಟ್ಟ ಮಾತು ನನ್ಗೆ ಗೊತ್ತಿಲ್ಲ ಕಣಪ್ಪ, ನನ್ಗೆ ಅದಕ್ಕೂ ಸಂಬಂಧವೇ ಇಲ್ಲ, ನಾನು ಇತ್ತಿತ್ತಿಲ್ಲ. ಇದಕ್ಕೆ ಏನಪ್ಪ, ಕೇರ್ನಗರ ನಮ್ಮ ಅಕ್ಕನಿಗೆ ಹುಷಾರೈತಿ ಅಂದ್ಬಿಟ್ಟು ಅಲ್ಲಿ ಹೋಗಿದೆ. ಬರೋಕ್ಕೆ ಅವನು ಮಗನ ಜಗಳ ಆಡ್ಕೊಂಡು ಹೋಗೋರೆ. ನಾನು ಏನಪ್ಪ ಮಾಡಂಗಿದ್ದದು? ನಾನು ಏನು ಮಾಡಂಗಿದ್ದದು? ಕುಡಿದ್ರೆ ನಿಮ್ಮ ಅಣ್ಣಂಗೆ ಮೈ ಮೇಲೆ ಜ್ಞಾನನೇ ಇಲ್ಲ. ನಾನು ಏನು ಮಾಡೋದು? ಅವ್ರು ಫೋನ್ ಮಾಡಿಬಿಟ್ಟು ಬನ್ರತೆ ಅಂದ್ರೂ ಬರೋಕ್ಕೆ ಒಪ್ಪಲ್ರು. ನಾನು ಏನು ಮಾಡಂಗಿದ್ದದು?
ಹ್ಞೂ, ಬರ್ತದೆ ಬಿಡಿ. ಏನು ಮಾಮೂಲಿ ಏನು ಜಗಳದ ಡ್ಯೂಟಿ ಅಂತ ಮನೇಲಿ ಇದ್ದೇ ಇರ್ತದೆ. ಅದನ್ನೇ ಕಟ್ಕೊಂಡು ಕೂತ್ಕೊಂಡಿರೋದ ಬುಡ್ಕಂಬ್ಲ ಆಂಟಿ.
ಅಯ್ಯೋ, ನಾನು ಯಾವ್ದನ್ನು ಕಟ್ಕೊಳಕ್ಕಿಲ್ಲ ಕಣ್ ಮಗ. ನೀನು ಏನಾದ್ರು ಅನ್ಕೊಬಿಡು, ಯಾವ್ದನ್ನು ಕಟ್ಕೊಳಕ್ಕಿಲ್ಲ ನಾನು. ಅಯ್ಯ ಬಿಡು. ಇದೆಷ್ಟಪ್ಪ ಮಾಪು?
150 ಕಣಂಟಿ.
100 ರೂಪಾಯಿ ಕಣ್ ಹೇಳು. ಅಲ್ಲ ಕಣ್ ಮಗ, 100 ರೂಪಾಯಿ ಅಲ್ವಾ? ಜಯರಾಮ್ನಗರಲ್ಲಿ 100 ರೂಪಾಯಿ ಇದೆ, 150 ಹೇಳಿ ನೀನು.
ಏ ಆಂಟಿ, ಕ್ವಾಲಿಟಿ ಮೇಲೆ ಹೋಯ್ತವೆ ಅವು. ಲೋಕಲ್ ಇದು, ನಾನು ಲೋಕಲ್ ತರಕ್ಕೆಲ್ಲ ಚೆನ್ನಾಗಿರೋದು. 1.5 ವರ್ಷ 2 ವರ್ಷ ಕಂಡು ಬಾಳಿಕೆ ಬರ್ತದೆ. ಅವು 6 ತಿಂಗಳಿಗೆ ಮುರಿದೋಯ್ತವೆ ಗೊತ್ತಾ?
ಯಾವ್ದಿದು, ಕಬ್ಬಿಣದ?
ಇಲ್ಲ, ಮರದೆಯ. ಇದು ಮಾಮೂಲಿ ಮನೆ ವರ್ಷದ್ದು ಇದದಲ್ಲ, ಮಾಪು ಮುಂಗಡದಲ್ಲ, ಅದು ಚೆನ್ನಾಗದೆ ಬಿಗಿಯಾಗಿ.
ಕಾಸಿಲ್ಲ. 100 ರೂಪಾಯಿ ಕೊಡ್ತೀನಿ, ಕೊಟ್ಟಿಯಾ?
ಆಯ್ತು, ತಗೊಂಡೋಗ್ರಂಟಿ.
ಒಂದು ಕೊಡ್ಬಾ ಇಲ್ಲಿ ಮಗ, ಕಾಸ ಹಿಂದೊಳ್ದು ಕೊಡ್ತೀನಿ.
ಏ, ಸಾಲಾಗಿಲ್ಲ ಇಷ್ಟೊತ್ತಿಗೆ. ಇಲ್ಲ ಬಿಡಂಟಿ, ಇಷ್ಟೊತ್ತಿಗೆ ಇನ್ನೂ ವ್ಯಾಪಾರನೇ ಆಗಿಲ್ಲ. ಸಾಲಾಗಿಲ್ಲ ಕೊಡೋಕಿಲ್ಲ ನಾನು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಬೇಡ ಬಿಡಪ್ಪ, ಬೇಡಕದ್ ಬಿಡು. ನಮ್ಮ ಮನೆ ಅದೇ ಮಾಪು, ಅದೇ ಇನ್ನು 6 ತಿಂಗಳು ಬರ್ತದೆ.
ಸುಮ್ಮನೆ ಯಾಕೆ ಮುಂದಾಗೆ ತಗೊಂಡಿರಿ? ಬೇಡ ಬಿಡಿ. ಬೇಕಾದ್ರೆ ಮುರ್ಗಿರ್ದೋದ್ಮೇಲೆ ತಗೊಳ್ಳಿರಂತೆ.
ಮುರ್ದೋದ್ಮೇಲೆ ತಕತ್ತೇನೆ ಬಿಡು ಮಗ. ಹಂಗಾರೆ ಕಳ್ಸಕ್ಕಿಲ್ಲ. ಮೈಸೂರಿಗೆ ಹೋಗ್ಬಿಟ್ಟು ಬರ್ಬೋದಾಗಿತ್ತು, ಹೋಗವು.
ಏ ಇಲ್ಲ ಕತ್ ಬಿಡಟಿ, ಕಳ್ಸಕ್ಕಿಲ್ಲ ಕತೆ. ಏನು ಮಾಡಕ್ಕೆ, ನಾನೇ ಕರ್ಕೊ ಹೋಗ್ತೀನಿ ಅಂತ ಹೇಳ್ತಾ ಇಲ್ವಾ? ಬೇಕಾದ್ರೆ ಕೊಡಿ ನಮ್ಮ ಕೈಲಿ, ನನ್ನ ಕೈಲಿ ಕೊಡಿ ಇಲ್ಲಿ. ನಾನೇ ಚೆನ್ನಾಗಿರೋದೊಂದು ಸೆಲೆಕ್ಷನ್ ಮಾಡ್ಕೊಂಡು ತಗೊಬರ್ತೀನಿ.
ಅಯ್ಯೋ ಬೇಡ ಬಿಡು ಮಗ. ಮತ್ತೆ ಅವಳು ಒಪ್ಪಿದ್ನೆ ತಗೊಳ್ಳಿ. ಫೋನ್ ಹಾಕ್ಸ್ಬಿಡ್ತೀನಿ, ಏನಾರು ಮಾಡ್ಕೊಳ್ಳಿ. ಯಾವ್ದು ನಿಂಗೆ ಯಾವ್ದು ಬೇಕು ತಕೊಬ, ಚೂಡಿದಾರ್ನಾರು ತಕೋ, ಸಿರಿನಾರು ತಕೋ, 1,000 ರೂಪಾಯಿ ಕಳಿಸ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹಾಕ್ಸಿಸ್ಬಿಡ್ತೀನಿ. ಬಿಡತ್ತಕ್ಕೆ ಅದೇ ತಕೊಳ್ಳಂತೆ.
ಓ ಸರಿ ಕನ್ಕಂಬ್ರಕ್ಕ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.